ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆಯಲ್ಲಿ ಈಗ ಸುಮಧುರ ವಿವಿಧ ವಾದ್ಯಗಳ ಪರಿಚಯ ಕೇಳಿ. ಸುಮಧುರ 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 ಸುಮಧುರ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ಸುಮಧುರ ಸಂಗೀತ ವಾದ್ಯಗಳ ಪರಿಚಯ ಮಾಲಿಕೆಗೆ ಪ್ರೀತಿಯ ಸ್ವಾಗತ. ನಿಮ್ಮ ಜೊತೆ ಆಗಿರೋದು ನಿಮ್ಮ ಶರತ್. ಇವತ್ತು ನಿಮ್ಮ ಜೊತೆ ಆಗಿದ್ದೀನಿ ಸ್ನೇಹಿತರೆ. ನಮ್ಮ ಮಾಹಿತಿ ಖಜಾನೆಯಿಂದ ಒಂದು ವಿಶೇಷ ಪ್ರಕಟಣೆ. ಪ್ರಿಯ ಸ್ನೇಹಿತರೆ, ನೀವೇನಾದರೂ ಅಂಧ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬರಹಗಾರರು ಆಗಿ ಸಣ್ಣ ಸಮಾಜ ಸೇವೆ ಮಾಡಲು ಬಯಸಿದ್ದಲ್ಲಿ ಈ ಕೂಡಲೇ ನಾವು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತಕ್ಕಂತಹ AW ಫೌಂಡೇಶನ್ನವರ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. AW foundation ವತಿಯಿಂದ ಅಂಧ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬರಹಗಾರರನ್ನು ಒದಗಿಸಿ ಅಂಧ ವಿದ್ಯಾರ್ಥಿಗಳೂ ಕೂಡ ಶಿಕ್ಷಣದಲ್ಲಿ ಮುಖ್ಯ ವಾಹಿನಿಗೆ ಬರಲು ಸಹಕಾರಿಯಾಗುತ್ತಿದ್ದಾರೆ. ಪ್ರಿಯ ಸ್ನೇಹಿತರೆ, ನೀವು ಕೂಡ AW foundation ಈ ಕಾರ್ಯದಲ್ಲಿ ಭಾಗಿಗಳಾಗಬೇಕು ಅಂದರೆ ನಾವು ಕೆಳಗಡೆ ನೀಡುವಂತಹ ದೂರವಾಣಿ ಸಂಖ್ಯೆಗಳಿಗೆ ಸಂಪರ್ಕಿಸುವುದರ ಮೂಲಕ ನೀವು ಕೂಡ ನೋಂದಾವಣಿ ಮಾಡಿಕೊಳ್ಳಬಹುದು. ಹಾಗಾದರೆ ಈ ಕೂಡಲೇ ಈ ಕ್ಷಣ ನೀವು ಎಲ್ಲೇ ಇರಿ, Mysore, ಬೆಂಗಳೂರು, ಹಾಸನ ಯಾವುದೇ ಊರಿನಲ್ಲಿದ್ದರೂ ಕೂಡ ನೀವು ಬರಹಗಾರರಾಗಿ ಸೇರ್ಕೋಬಹುದು. ಈ ಇಚ್ಛೆ ಇರುವವರು ಈ ಕೂಡಲೇ ನಮ್ಮ AW foundation ಇವರೊಂದಿಗೆ ಸೇರಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. AW ಫೌಂಡೇಶನ್ನ ದೂರವಾಣಿ ಸಂಖ್ಯೆ ಡಿಸ್ಕ್ರಿಪ್ಷನ್ ಇರುತ್ತೆ. ಈ ಕೂಡಲೇ ಈ ಕ್ಷಣ ಸಂಪರ್ಕ ಮಾಡಿ. ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಇವತ್ತಿನ ನಮ್ಮ ವಾದ್ಯ ಮೃದಂಗ.
ಸ್ನೇಹಿತರೆ, ಈ ಮೃದಂಗ ಅಂತಕ್ಕಂತಹ ವಾದ್ಯ ಹಲವಾರು ರೀತಿಯಲ್ಲಿ ನಮ್ಮೆಲ್ಲರಿಗೂ ಕೂಡ ಸಹಕಾರಿಯಾಗಿದೆ. ಅನೇಕ ರೀತಿಯ ಸಂಗೀತ ಪ್ರಕಾರಗಳಲ್ಲಿ ಈ ವಾದ್ಯ ಬಳಕೆಯಲ್ಲಿದೆ. ನಾಟಕಗಳಿರಬಹುದು, ಸಂಗೀತ ಕಚೇರಿಗಳಿರಬಹುದು, ಎಲ್ಲ ಪ್ರಕಾರಗಳಲ್ಲಿಯೂ ಕೂಡ ಇದೊಂದು ಅವನದ್ದ ವಾದ್ಯವಾಗಿ ಬಳಕೆಯಲ್ಲಿರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಈ ಕುರಿತ ಒಂದಿಷ್ಟು ವಿವರ ಇವತ್ತಿನ ಸಂಚಿಕೆಯಲ್ಲಿ. ಈ ಮೃದಂಗ ವಾದ್ಯವನ್ನು ಕರ್ನಾಟಕ ಸಂಗೀತ ಪದ್ಧತಿಯಲ್ಲಿ ಉಪಯೋಗಿಸುವ ಅವನದ್ದ ಗುಂಪಿಗೆ ಸೇರ್ತಕ್ಕಂತಹ ಒಂದು ವಾದ್ಯವಾಗಿ ಈ ವಾದ್ಯ ಗುರುತಿಸಿಕೊಳ್ಳುತ್ತೆ. ಇದನ್ನು ಪ್ರಮುಖವಾಗಿ ಕಲಾವಿದರು ತಮ್ಮ ಕೈಗಳಿಂದ ಅಥವಾ ಕೋಲುಗಳಿಂದ ಈ ವಾದ್ಯವನ್ನು ನುಡಿಸ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಈ ವಾದ್ಯವನ್ನು ಪ್ರಮುಖವಾಗಿ ತಾಳವಾದ್ಯ ಎನ್ನುವುದಕ್ಕಿಂತ ಲಯವಾದ್ಯ ಎನ್ನುವುದೇ ಬಹಳ ಸೂಕ್ತ ಅನಿಸುತ್ತೆ. ಅಂದರೆ ತಾಳವಾದ್ಯ ಹೌದು, ಆದರೂ ಕೂಡ ಇದನ್ನು ಹೆಚ್ಚಾಗಿ ಲಯಕ್ಕಾಗಿ ಬಳಸೋದ್ರಿಂದ ಇದನ್ನು ಲಯವಾದ್ಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಲಯವಾದ್ಯ ಇವತ್ತಿಗೂ ಈ ಕ್ಷಣವೂ ಕೂಡ ಎಲ್ಲೋ ಒಂದು ಕಚೇರಿ ಕಾರ್ಯಕ್ರಮದಲ್ಲಿ ನುಡಿತಾ ಇರ್ತಕ್ಕಂಥದ್ದನ್ನು, ನಮ್ಮ ಕಲಾವಿದರಿಂದ ನುಡಿಸ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇನ್ನು ಇದನ್ನು ತಯಾರು ಮಾಡೋದಕ್ಕೆ ಮರ, ಚರ್ಮ ಹಾಗೂ ಕರಣೆ ಕಲ್ಲನ್ನು ಬಳಸ್ತಾರೆ. ಇದರ ಮೂಲಕ ಕಚ್ಚಾ ವಸ್ತುಗಳನ್ನು ಬಳಸಿಕೊಂಡು ಈ ತಬಲಾ, ಕ್ಷಮೆ ಇರಲಿ ಸ್ನೇಹಿತರೆ, ಮೃದಂಗ ವಾದ್ಯವನ್ನು ಸೃಷ್ಟಿ ಮಾಡಲಾಗುತ್ತೆ. ಇನ್ನು ಮೃದಂಗ ಅಂತ ಹೆಸರು ಹೇಗೆ ಬಂತು ಅಂತ ನೋಡೋದಾದರೆ, ಮೃತ್ ಮತ್ತು ಅಂಗ ಅಂತಕ್ಕಂತಹ ಸಂಸ್ಕೃತ ಪದದಿಂದ ಈ ಮೃದಂಗ ಅಂತಕ್ಕಂತಹ ಹೆಸರು ಸೃಷ್ಟಿಯಾಗಿದೆ. ಈ ಮೃದಂಗ ಅಂತ ಮೊದಲು ಇದಕ್ಕೆ ಹೆಸರಿರಲಿಲ್ಲ, ಕಳಸ ಅಂತಕ್ಕಂತಹ ಹೆಸರಿನಿಂದ ಇದನ್ನು ಕರೀತಾ ಇದ್ರು. ನಂತರದಲ್ಲಿ ಇದನ್ನು ಸಂಸ್ಕೃತ ಪದದಲ್ಲಿ ಮೃದಂಗ ಅಂತ ಹೇಳಿ ಬಳಸಿದ್ರು. ಈ ಪ್ರಕಾರವಾಗಿ ಈ ವಾದ್ಯ ರಚನೆಯಾಗಿದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಮೃತ್ ಎಂದರೆ ಮಣ್ಣು, ಅಂಗ ಎಂದರೆ ದೇಹ. ಈ ಎರಡೂ ಸಮ್ಮಿಲನವಾಗಿ ಮೃದಂಗ ಅನ್ನುವಂತಹ ಹೆಸರು ಬಂದಿದೆ. ಸ್ನೇಹಿತರೆ, ಆಗಿನ ಕಾಲದಲ್ಲಿ ಇದನ್ನು ಮಣ್ಣಿನಿಂದ ತಯಾರು ಮಾಡ್ತಾ ಇದ್ರು. ಆದರೆ ಈಗ ಇದನ್ನು ಮರಗಳಿಂದ ಅಥವಾ ಚರ್ಮಗಳನ್ನು ಬಳಸ್ಕೊಂಡು ಹಾಗೆ ಕರಣೆಯನ್ನು ಬಳಸ್ಕೊಂಡು ಇದನ್ನು ಸೃಷ್ಟಿ ಮಾಡಲಾಗುತ್ತೆ. ಆಗಿನ ಕಾಲದಲ್ಲಿ ಮಣ್ಣು ಮತ್ತು ಮನುಷ್ಯನ ದೇಹದ ಒಂದಿಷ್ಟು ಭಾಗಗಳನ್ನು ಬಳಸ್ಕೊಂಡು ಸೃಷ್ಟಿ ಮಾಡ್ತಾ ಇದ್ರು. ಈ ಮೃದಂಗಗಳನ್ನು ಸಾಮಾನ್ಯವಾಗಿ ಎರಡು ಭಾಗಗಳಾಗಿ ಮಾಡ್ತಾರೆ. ದೊಡ್ಡ ಮೃದಂಗ ಅಂತ ಹೇಳ್ತಾರೆ. ಅದರಲ್ಲಿ ದೊಡ್ಡ ಮೃದಂಗ ಅಂತಕ್ಕಂಥದ್ದು ಸಾಮಾನ್ಯವಾಗಿ ಕಚೇರಿಗಳಲ್ಲಿ ಬಳಕೆಯಲ್ಲಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇದು ದೊಡ್ಡದಾಗಿರುತ್ತೆ, ಉದ್ದವಾಗಿರುತ್ತೆ, ಹಾಗೆ ರೌಂಡ್ನ ಆಕಾರದಲ್ಲಿರುತ್ತೆ. ಹಾಗೆ ಕೆಲವೊಂದು ಮರದ ಪಟ್ಟಿಗಳನ್ನು ಇಲ್ಲಿ ಸೈಡ್ ಭಾಗ ಏನಿರುತ್ತೆ ಅಲ್ಲಿ ಅಳವಡಿಸಿರ್ತಾರೆ. ಹಾಗೆ ಪಿಚ್ಗಳನ್ನು ಏರ್ಪೇರು ಮಾಡೋದಕ್ಕೆ ಒಂದಿಷ್ಟು ಅವಕಾಶಗಳನ್ನು ಅಲ್ಲಿ ಕಲ್ಪಿಸಲಾಗಿರುತ್ತೆ. ಇನ್ನು ಸಣ್ಣ ಮೃದಂಗಗಳು ಸಾಮಾನ್ಯವಾಗಿ ಅಭ್ಯಾಸ ಮಾಡೋದಕ್ಕೆ ಮನೆಗಳಲ್ಲಿ ಅಭ್ಯಾಸ ಮಾಡುವಂಥವರು ಈ ವಾದ್ಯವನ್ನು, ಸಣ್ಣ ಮೃದಂಗವನ್ನು ಬಳಸ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇನ್ನು ಇದರ ಒಂದಷ್ಟು ಇತಿಹಾಸವನ್ನು ನೋಡಿದಾಗ ಮೃದಂಗ ಅನ್ನೋದನ್ನು ಪ್ರಾಚೀನ ಕಾಲದಿಂದಲೂ ಕೂಡ ಬಳಕೆಯಲ್ಲಿರ್ತಕ್ಕಂತಹ ವಾದ್ಯವಾಗಿದೆ. ಇದನ್ನು ಪ್ರಮುಖವಾಗಿ ದಕ್ಷಿಣ ಭಾರತದಲ್ಲಿ ಗುರುತಿಸಲಾಗಿದೆ. ದಕ್ಷಿಣ ಭಾರತದಲ್ಲಿ ಹೆಚ್ಚಾಗಿ ಜನರು ಬಳಸ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಈ ವಾದ್ಯಗಳನ್ನು, ಈ ಮೃದಂಗ ಅಂತ ಒಂದು ವಾದ್ಯ ಏನಿದೆ, ಈ ವಾದ್ಯವನ್ನ ಅವಾಗಿನ ಕಾಲದಲ್ಲಿ ದೇವಾಲಯಗಳು ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಹೆಚ್ಚಾಗಿ ಬಳಸ್ತಾ ಇದ್ರು. ಅಂದರೆ ಸಂಗೀತ ಕಚೇರಿಗಳೆಲ್ಲ ಬರೋದಕ್ಕೂ ಮೊದಲು ಈ ದೇವಾಲಯಗಳಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಇನ್ನಿತರ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳನ್ನ ನಡೀತಕ್ಕಂಥ ಸಂದರ್ಭದಲ್ಲಿ ಈ ವಾದ್ಯವನ್ನ ಹೆಚ್ಚಾಗಿ ಬಳಸ್ತಾ ಇದ್ರು. ಮೃದಂಗ ಅಂತಕ್ಕಂತಹ ವಾದ್ಯ ಏನಿದೆ, ಇದು ಸಂಗೀತ ಕಚೇರಿಗಳಲ್ಲಿ ಹೆಚ್ಚಾಗಿ ಬಳಕೆಯಲ್ಲಿರ್ತಕ್ಕಂತಹ ವಾದ್ಯ. ಭಾರತೀಯ ಸಂಸ್ಕೃತಿಯನ್ನ ಪಸರಿಸ್ತಕ್ಕಂತಹ ಒಂದು ವಾದ್ಯವಾಗಿ ಈ ವಾದ್ಯ ಗುರುತಿಸಿಕೊಳ್ಳುತ್ತೆ. ಹಲವಾರು ಕಾರ್ಯಕ್ರಮಗಳಲ್ಲಿ, ಕೆಲವೊಂದು ಹರಿಕಥಾ ಕಾರ್ಯಕ್ರಮಗಳಲ್ಲಿಯೂ ಕೂಡ ಈ ಮೃದಂಗ ಬಳಕೆಯಲ್ಲಿರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸುತ್ತೇವೆ. ದಾಸರ ಕೀರ್ತನೆಗಳು, ಇನ್ನಿತರ ಹಲವಾರು ಪ್ರಕಾರದ ಒಂದು ಸಂಗೀತ ಪ್ರಕಾರಗಳಲ್ಲಿ ಈ ವಾದ್ಯ ಬಳಕೆಯಲ್ಲಿದೆ. ಇನ್ನು ಕೆಲವು ಕಲಾವಿದರನ್ನು ನೋಡೋದಾದರೆ TK ಮೂರ್ತಿ ಅಂತ ಹೇಳಿ, ಇವರು ಕೂಡ ಪ್ರಮುಖ ಶ್ರೇಷ್ಠ ಕಲಾವಿದರಾಗಿ ಮೃದಂಗವನ್ನು ನುಡಿಸ್ತಾ ಇದ್ರು.
ಇವರು ಪ್ರಮುಖವಾಗಿ ಈ ಮೃದಂಗ ಅಂತಕ್ಕಂತಹ ವಾದ್ಯ ಏನಿದೆ, ಈ ವಾದ್ಯವನ್ನು ತಮ್ಮದೇ ಆದಂತಹ ಶೈಲಿಯಲ್ಲಿ ನುಡಿಸ್ತಕ್ಕಂತಹ ಒಬ್ಬ ಮಹಾನ್ ಕಲಾವಿದರಾಗಿ ಇಲ್ಲಿ ಗುರುತಿಸ್ಕೊಳ್ತಾರೆ. ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಇವರಷ್ಟೇ ಅಲ್ಲದೆ ಪಳಲಿ ಮುತ್ತುಸ್ವಾಮಿ ಪಿಳ್ಳೈ ಇವರಷ್ಟೇ ಪ್ರಾವೀಣ್ಯರಾದಂತಹ ವ್ಯಕ್ತಿ ಅಂತ ಹೇಳ್ಬೋದು. ಅವರು ತಮ್ಮ ಕೌಶಲ್ಯ ಮತ್ತು ವೇಗಕ್ಕೆ ಹೆಸರುವಾಸಿಯಾದಂತಹ ಒಬ್ಬ ಮಹಾನ್ ಕಲಾವಿದರಾಗಿದ್ದರು. ಇನ್ನು ಉಮಾಯಿಂ ಪುರಂ ಕೇಶವನ್ ಅಂತ ಹೇಳಿ ಇವರು ಕೂಡ ಪದ್ಮವಿಭೂಷಣ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಅವರು ತಮ್ಮ ವಿಶಿಷ್ಟವಾದ ಕಲೆಯ ಮೂಲಕ ಜನರ ಮನಸ್ಸನ್ನು ಗೆದ್ದುಕೊಂಡಂತಹ ಮತ್ತೊಬ್ಬ ಮೃದಂಗ ಕಲಾವಿದರಾಗಿ ಇಲ್ಲಿ ಗುರುತಿಸ್ಕೊಳ್ತಾರೆ. ಇದಾಗಿತ್ತು ಸ್ನೇಹಿತರೆ ಮೃದಂಗಂ ವಾದ್ಯದ ಬಗ್ಗೆ ಒಂದಿಷ್ಟು ಮಾಹಿತಿ. ಈಗ ಮೃದಂಗಂ ವಾದ್ಯದ ಒಂದು ತುಣುಕು ನಿಮಗಾಗಿ.
ಇದುವರೆಗೂ ಈ ಕಾರ್ಯಕ್ರಮವನ್ನು ಆಲಿಸಿದ ನಮ್ಮೆಲ್ಲ ಕೇಳುಗರಿಗೆ ಹೃದಯ ತುಂಬಿದ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ, ಪ್ರೀತಿ, ವಿಶ್ವಾಸ ನಿರಂತರವಾಗಿ ನಿಮ್ಮ ಮೆಚ್ಚಿನ ಮಾಹಿತಿ ಖಜಾನೆಯ ಜೊತೆ ಇರಲಿ. ಹಾಗೆ ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಸಿಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗುವವರೆಗೂ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ದೇವರ ಕೃಪೆ ಇರಲಿ ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.